ರಂಗನಾಥ್ ತಮ್ಮ ಮಗಳು ಇಂಚರನ ನೋಡ್ತಿದ್ದ ಹಾಗೆ ಹಿಡ್ಕೊಂಡಿದ್ದ ಆರ್ಯನ್ ಕೈನ ಬಿಟ್ಬಿಟ್ರು. ಅವರು ಇನ್ಯಾವತ್ತೂ ತಮ್ಮ ಜೀವನದಲ್ಲಿ ಇಂಚರ ಮುಖ ನೋಡೋಕೆ ಇಷ್ಟಪಡ್ತಿರ್ಲಿಲ್ಲ. ಇಂಚರ ಮೇಲೆ ಅವರಿಗೆ ಅಷ್ಟು ಕೋಪ ಇತ್ತು. ತನ್ ಇಷ್ಟೊತ್ತು ತಾತ ಅಂತ ಕರೀತಿದ್ದ ವ್ಯಕ್ತಿ ಈಗ ತನ್ ಮುಖ ನೋಡೋಕೂ ಇಷ್ಟಪಡ್ದೆ ತನ್ನನ್ನ ಬಿಟ್ಟು ಹೋಗ್ತಾರೆ ಅಂತ ಆರ್ಯ ಕನಸ್ನಲ್ಲೂ ಅನ್ಕೊಂಡಿರ್ಲಿಲ್ಲ. ರಂಗನಾಥ್ ಇಂಚರ ಕಡೆ ನೋಡ್ತಿದ್ದ ಹಾಗೆ ಅವರಿಗೆ ಆರು ವರ್ಷದ ಹಿಂದೆ ನಡೆದ ಘಟ್ನೆನೇ ನೆನ್ಪಿಗ್ ಬಂತು. ಎಷ್ಟ್ ಕೋಪದಿಂದ ಅವರು ತಮ್ಮ ಮಗಳನ್ನ ತಮ್ಮಿಂದ ದೂರ ಮಾಡ್ಕೊಂಡಿದ್ರೋ ಆ ಕಿಚ್ಚು ಇನ್ನೂ ಅವ್ರೆದೆಲಿ ಜೀವಂತವಾಗಿತ್ತು. ತನ್ ಅಪ್ಪನ್ ನೋಡ್ತಿದ್ದ ಹಾಗೆ ಇಂಚರ ಸೈಲೆಂಟ್ ಆಗಿ ನಿಂತ್ಕೊಂಡ್ಲು. ತನ್ ಅಪ್ಪನ್ ಕೋಪ ಹೇಗೆ ಅಂತ ಗೊತ್ತಿದ್ರು ಹೇಗೋ ಈಗ ಅಪ್ಪಂಗೆ ಆರ್ಯ ತುಂಬಾ ಇಷ್ಟ ಆಗಿದಾನೆ, ಅವನು ತನ್ ಸ್ವಂತ ಮೊಮ್ಮಗ ಅಂತ ಗೊತ್ತಾದ್ರೆ ಅಪ್ಪಂಗೆ ನನ್ ಮೇಲಿನ್ ಸಿಟ್ಟು ಹೊರಟೋಗಿ ನನ್ನ ಒಪ್ಕೊಂಡೇ ಒಪ್ಕೋತಾರೆ, ನನ್ಗೋಸ್ಕರ ಅಲ್ಲ ಅಂದ್ರೂ ಮೊಮ್ಮಗುಗೋಸ್ಕರನಾದ್ರೂ ಒಪ್ಕೋತಾರೆ ಅನ್ನೋ ಒಂದು ಸಣ್ಣ ಆಸೆ ಅವಳ ಮನ್ಸ್ನಲ್ಲಿ ಹುಟ್ಕೊಂಡಿತ್ತು. ಆದ್ರೆ ರಂಗನಾಥ್ ಕೋಪದ ಕಣ್ಗಳನ್ನ ನೋಡಿ ಅವಳು ಸ್ವಲ್ಪ ಹೊತ್ತಿಗ್ ಮುಂಚೆ ಕಟ್ಟಿದ್ ಆಶಾ ಗೋಪುರ ಕುಸುದ್ಬಿತ್ತು. ರಂಗನಾಥ್ ತನ್ ಕೈ ಬಿಟ್ಟು ಹೊರಟೋಗ್ತಿದ್ದ ಹಾಗೆ ತಾತ ಅಂತ ಜೋರಾಗೆ ಆರ್ಯ ಕರ್ದ. ಯಾಕೆ ಅಂದ್ರೆ ಇದ್ದಕ್ಕಿದ್ದ ಹಾಗೆ ತಾತ ಯಾಕ್ ತನ್ನನ್ನ ಬಿಟ್ಟು ಹೋಗಿದ್ದಾರೆ ಅಂತ ಪುಟ್ಟ ಮಗು ಆರ್ಯಂಗೆ ಹೇಗ್ ತಾನೇ ಅರ್ಥ ಆಗ್ಬೇಕು? ತಾತ ಅನ್ನೋ ಮಾತ್ ಕೇಳಿ ಒಂದ್ ಕ್ಷಣ ರಂಗನಾಥ್ ಅಲ್ಲೇ ನಿಂತ್ರು. ಆದ್ರೆ ಅದು ತುಂಬಾ ಸಮಯ ಉಳಿಲಿಲ್ಲ. ಅವರು ಮತ್ತೆ ತಿರುಗ್ ನೋಡ್ದೆ ಅಲ್ಲಿಂದ ಹೊರಟ್ರು. ನೆಕ್ಸ್ಟ್ ಮೊಮೆಂಟಲ್ಲೇ ಇಂಚರ ಆರ್ಯನ್ ಕರ್ದು, ಪುಟ್ಟ, ನೀನು ಸರ್ವೆಂಟ್ ಅಂಕಲ್ ಜೊತೆ ರೂಮ್ಗ್ ಹೋಗು, ನಾನು ಆಮೇಲ್ ಬರ್ತೀನಿ ಅಂತ ಹೇಳಿದ್ಲು. ಅಲ್ಲೇ ಇರೋ ಸರ್ವೆಂಟ್ನ ಕರೆದು, ನನ್ ಮಗನ್ನ ಸ್ವಲ್ಪ ರೂಮಿಗ್ ಬಿಡ್ತೀರಾ ಅಂತ ಹೇಳಿದ್ಲು. ಸರ್ವೆಂಟ್ ತಲೆ ಆಡ್ಸಿ ಆರ್ಯನ್ನ ತನ್ ಜೊತೆ ಕರ್ಕೊಂಡ್ ಹೋದ. ಆರ್ಯ ಸರ್ವೆಂಟ್ ಜೊತೆ ಹೋಗ್ತಿದ್ ಹಾಗೆ ಇಂಚರ ಕಣ್ ಮುಚ್ದೆ ತನ್ ಅಪ್ಪನ್ನೇ ನೋಡ್ತಿದ್ಲು. ಲಾಸ್ಟ್ ಟೈಮ್ ಅಂತೂ ಇಂಚರ ಪಪ್ಪಂಗೆ ಎಲ್ಲಾ ಸತ್ಯ ಹೇಳ್ಬೇಕು ಅನ್ಕೊಂಡ್ರು ಅದು ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಇಷ್ಟು ವರ್ಷದ ಮೇಲೆ ಅಪ್ಪ ಸಿಕ್ಕಿದ್ರಿಂದ ಈಗ್ಲಾದ್ರೂ ಅವ್ರಿಗೆ ಎಲ್ಲಾ ಸತ್ಯ ಹೇಳ್ಬಿಡೋಣ, ಸತ್ಯ ಗೊತ್ತಾದ್ರೆ ಪಪ್ಪ ನನ್ನನ್ನ ಖಂಡಿತ ಒಪ್ಕೋತಾರೆ ಅನ್ನೋದು ಅವಳ ಸಣ್ಣ ಆಸೆಯಾಗಿತ್ತು. ಒಂದ್ಸಲಿ ಅವತ್ ರಾತ್ರಿ ಏನ್ ನಡೀತು ಅಂತ ಪಪ್ಪಂಗ್ ಹೇಳಿದ್ರೆ ಸಾಕು, ಆಮೇಲೆ ಅವರು ನನ್ನನ್ನ ನಂಬ್ಲಿ ಬಿಡ್ಲಿ, ಆದ್ರೆ ಪಪ್ಪಂಗೆ ವಿಷಯ ಏನು ಅನ್ನೋದು ಗೊತ್ತಾಗ್ಬೇಕು ಅನ್ಕೊಳ್ತಾ ಇಂಚರ ತನ್ ಅಪ್ಪ ರಂಗನಾಥ್ ಹಿಂದೆನೆ ಹೋದ್ಲು. ಪಪ್ಪ, ನನ್ ಮಾತ್ ಕೇಳಿ ಅಂತ ಪದೇ ಪದೇ ಕರೀತಾ ರಂಗನಾಥ್ ಅವ್ರನ್ನ ನಿಲ್ಸೋಕೆ ಟ್ರೈ ಮಾಡಿದ್ಲು ಇಂಚರ. ಆದ್ರೆ ರಂಗನಾಥ್ ಅವಳ ಮಾತ್ ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ದೆ ತಮ್ ರೂಮ್ ಕಡೆ ಹೋಗ್ತಾ ಇದ್ರು. ಪಪ್ಪ ಪ್ಲೀಸ್ ನನ್ ಮಾತ್ ಕೇಳಿ ಅಂತ ಹೇಳ್ತಾ ಅವ್ರನ್ನ ಫಾಲೋ ಮಾಡ್ಕೊಂಡು ಅವ್ರ ರೂಮ್ವರ್ಗೂ ಬಂದ್ಲು. ಆದ್ರೆ ರಂಗನಾಥ್ ಅವಳ ಮಾತನ್ನ ಇಗ್ನೋರ್ ಮಾಡಿ ರೂಮ್ ಒಳಗಡೆ ಹೊರಟೋದ್ರು. ಅದನ್ನ ನೋಡಿ ಇಂಚರ ಅವ್ರ ಪರ್ಮಿಷನ್ ಇಲ್ದೇನೆ ರೂಮ್ ಒಳಗಡೆ ಹೋಗೋದು ಸರಿಯಲ್ಲ ಅನ್ಕೊಂಡು ಅಲ್ಲೇ ನಿಂತ್ಲು.
ಆದ್ರೆ ನಾನು ಇಲ್ ನಿಂತ್ಕೊಂಡ್ ಮಾತಾಡಿದ್ರು ಒಳಗಡೆ ಇರೋ ಅಪ್ಪಂಗೆ ಕೇಳ್ಸುತ್ತೆ ಅನ್ಕೊಂಡು, ಪಪ್ಪ ಪ್ಲೀಸ್ ಒಂದ್ಸರಿ ನನ್ ಹತ್ರ ಮಾತಾಡಿ, let me explain everything ಅಂತ ಹೇಳಿದ್ಲು. ಇಂಚರ ತನ್ನ ಅಪ್ಪಂಗೆ ಎಲ್ಲಾ ಸತ್ಯ ಹೇಳೋಕೆ ಬಯಸಿದ್ಲು. ಅವತ್ ರಾತ್ರಿ ಏನೇನಾಯ್ತು, ಅದ್ರಲ್ಲಿ ತಂದೇನೂ ತಪ್ಪಿಲ್ಲ, ಎಲ್ಲಾ ದೀಪಿಕಾ ಕುತಂತ್ರದಿಂದ ಆಗಿದ್ದು ಅಂತ ತಿಳಿಸ್ಬೇಕಿತ್ತು. ಜೊತೆಗೆ ಆರ್ಯ ನಿಮ್ ಸ್ವಂತ ಮೊಮ್ಮಗ, ಇಲ್ಲಿವರ್ಗೂ ಅಜ್ಜಿ ತಾತನ್ ಪ್ರೀತಿ ಸಿಗದೆ ಬೆಳ್ದಿದಾನೆ, ಇನ್ಮೇಲಾದ್ರೂ ಅವನು ನಿಮ್ ಪ್ರೀತಿಯಿಂದ ವಂಚಿತ ಆಗದೆ ಇರ್ಲಿ ಅಂತ ಅವಳು ತನ್ನ ಅಪ್ಪಂಗೆ ಹೇಳೋಕೆ ಕಾಯ್ತಿದ್ಲು. ಈ ಸಲಿ ರಂಗನಾಥ್ಗೆ ಮಗಳ್ ಮಾತನ್ನ ಇಗ್ನೋರ್ ಮಾಡೋಕೆ ಸಾಧ್ಯ ಆಗದೆ ಅವ್ರು ಹಿಂದೆ ತಿರುಗ್ ನೋಡಿದ್ರು. ಅವ್ರು ತಿರುಗ್ತಿದ್ ಹಾಗೆ ಇಂಚರ ಮುಖದಲ್ಲಿ ಮುಗುಳ್ನಗೆ ಮೂಡ್ತು. ಅವಳು ಇನ್ನೇನೋ ಹೇಳ್ಬೇಕು ಅಂತ ಬಾಯಿ ತೆರೆಯೋ ಅಷ್ಟ್ರಲ್ಲಿ, ನೋಡು, ನೀನು ಇಲ್ಲಿಗೆ ನನ್ ಮಗಳ ಎಂಗೇಜ್ಮೆಂಟ್ಗೆ ಬಂದಿದ್ಯಾ, ಇಲ್ಲಿ ಯಾವುದೇ ಸೀನ್ ಕ್ರಿಯೇಟ್ ಮಾಡೋಕೆ ಟ್ರೈ ಮಾಡ್ಬೇಡ, ಅದಕ್ಕೆ ನಾನು ಅವಕಾಶನೂ ಕೊಡಲ್ಲ. ಗೆಸ್ಟ್ ತರ ಬಂದಿದ್ಯಾ, ಗೆಸ್ಟ್ ತರಾನೇ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರು ಅಂತ ಮುಖದ ಮೇಲೆ ಹೊಡೆದಾಗೆ ಹೇಳಿ ರಂಗನಾಥ್ ಡೋರ್ ಕ್ಲೋಸ್ ಮಾಡ್ಬಿಟ್ರು. ಅವ್ರ ಮಾತ್ ಕೇಳಿ ಇಂಚರ ಆಸೆಗೆ ತಣ್ಣೀರೆರ್ಚ್ದಾಗಾಯ್ತು. ಅವಳಿಗೆ ಒಂದ್ ಕ್ಷಣ ತಾನ್ ನಿಂತ ನೆಲಾನೇ ಕುಸ್ದ ಹಾಗೆ ಫೀಲ್ ಆಯ್ತು. ತನ್ ಸ್ವಂತ ಅಪ್ಪನೇ ತನ್ ಜೊತೆ ಇಷ್ಟು ಹಾರ್ಶಾಗ್ ನಡ್ಕೋತಾರೆ ಅಂತ ಅವಳು ಅನ್ಕೊಂಡಿರ್ಲಿಲ್ಲ. ತನ್ ಸ್ವಂತ ಅಪ್ಪನೇ ದೀಪಿಕಾನ ಮಗಳು ಅಂತ ಅಂದು ತನಗೆ ಗೆಸ್ಟ್ ಅಂದಿದ್ದು ಅವಳ ಮನ್ಸಿಗೆ ತುಂಬಾ ನೋವ್ ಮಾಡ್ತು. ಅವ್ರ ಮಾತ್ ಕೇಳಿ ಇಂಚರಾಗೆ ಆರ್ ವರ್ಷದ ಹಿಂದಿನ ನೆನ್ಪಾಯ್ತು. ಅವತ್ತೂ ಹಾಗೆ ಅವಳೊಬ್ಳೇ ನಿಂತಿದ್ಲು. ಎಲ್ರೂ ಅವಳಿಗೆ ಬಾಯಿಗ್ ಬಂದ್ ಹಾಗ್ ಬೈತಿದ್ರು. ತಾನ್ ತಪ್ಪಿಲ್ಲ ಅಂತ ಕೂಗಿ ಹೇಳ್ತಿದ್ರು ಯಾರೂ ಅವಳ ಮಾತನ್ನ ಕೇಳಿಸ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಅವಳ ಅಪ್ಪನೇ ಅವಳನ್ನ ಮನೆಯಿಂದ ತಮ್ಮ ಮನಸ್ಸಿಂದ ಆಚೆ ಹಾಕ್ಬಿಟ್ಟಿದ್ರು. ಅವತ್ತಿನ ದಿನ ಅವಳ ಇಡೀ ಲೈಫಲ್ಲಿ ಗ್ರಹಣದ ತರ ಬಂದ್ ಕೂರತ್ತೆ ಅಂತ ಅವಳು ಯೋಚ್ಸಿರ್ಲಿಲ್ಲ. ಕಣ್ಣಿಂದ ಜಾರ್ತಿರೋ ಕಣ್ಣೀರ್ನು ಲೆಕ್ಕಿಸ್ದೆ ಇಂಚರ ರಂಗನಾಥ್ ರೂಮ್ ಹೊರಗಡೆನೆ ನಿಂತಿದ್ಲು. ಇಲ್ಲ, ನಾನು ಈಗ ಅಳ್ತಾ ಕೂರೋ ಸಮಯ ಅಲ್ಲ, ನನ್ ಮಗ ಆರ್ಯಂಗೋಸ್ಕರನಾದ್ರೂ ನಾನಿದನ್ನೆಲ್ಲ ಮೆಟ್ಟಿ ನಿಲ್ಬೇಕು ಅನ್ಕೊಂಡು ಕಣ್ಣೀರೊರೆಸ್ಕೊಂಡು ಅಲ್ಲಿಂದ ಇನ್ನೇನು ಹೊರಡ್ಬೇಕು ಅಷ್ಟ್ರಲ್ಲಿ you deserve this ಅಂತ ಯಾರೋ ಕಿವಿಲಿ ಹೇಳ್ದಾಗಾಯ್ತು. ಇಂಚರ ಹಿಂದೆ ತಿರುಗ್ ನೋಡಿದ್ರೆ ಅಲ್ಲಿ ಮಯೂರ್ ನಿಂತಿದ್ದ. ಅವಳು ತನ್ನ ಅಪ್ಪನಿಂದ ಎಷ್ಟು ಚುಚ್ಚ್ ಮಾತ್ ಕೇಳಿಸ್ಕೊಂಡಿದ್ಲು ಅಂದ್ರೆ ಇನ್ಯಾರ್ ಮಾತು ಕೇಳಿಸ್ಕೊಳ್ಳೋಕೆ ಶಕ್ತಿ ಅವಳಿಗೆ ಇರ್ಲಿಲ್ಲ. ಹಾಗಾಗಿ ಅವಳು ಮಯೂರ್ಗೆ ಏನೂ ಉತ್ತರ ಕೊಡದೆ ಅಲ್ಲಿಂದ ಹೊರಟ್ಲು. ಆದ್ರೆ ಅವನು ಅವಳ ಹಿಂದೆನೆ ಹೋಗಿ, ಓಡು ಓಡು, ಇನ್ನೂ ಓಡು, ಅದನ್ ಬಿಟ್ಟು ಇನ್ನೇನ್ ಬರುತ್ತೆ ನಿನಗೆ? ನಿನಗೇನನ್ಸುತ್ತೆ? ನೀನ್ ಹೀಗೆ ಅತ್ತು ಕರ್ದು ಮಾಡಿ ಮೊಸಳೆ ಕಣ್ಣೀರ್ ಹಾಕಿದ್ರೆ ನಿನ್ ಅಪ್ಪ ನಿನ್ನ ಕ್ಷಮಿಸಿ ಒಪ್ಕೋತಾರೆ ಅಂತ ಅನ್ಕೊಂಡಿದ್ಯಾ? ಓ Inchara, how stupid you are ಅಂತ ಹೇಳ್ದ. ಆದ್ರೆ ಅವನು ಅವಳನ್ನ ಎಷ್ಟೇ ಅವಮಾನ ಮಾಡೋಕೆ ಟ್ರೈ ಮಾಡಿದ್ರೂ ಅದು ಇಂಚರ ಮೇಲೆ ಚೂರು ಪರಿಣಾಮ ಬೀರ್ಲಿಲ್ಲ. ಅವಳ ಆ ಆಟಿಟ್ಯೂಡ್ನ ಮಯೂರ್ಗೆ ಸಹಿಸೋಕೂ ಆಗ್ಲಿಲ್ಲ.
ಇಂಚರ ತನ್ ಕಾಲಕ್ ಬಿದ್ದು ಕ್ಷಮೆ ಕೇಳ್ತಾಳೆ, ಮಯೂರ್ ಪ್ಲೀಸ್ ನನ್ನನ್ನ ಕ್ಷಮ್ಸು ಅಂತ ತಪ್ಪೊಪ್ಕೊಂಡು ಗೋಗರಿತಾಳೆ ಅಂತ ಅವ್ನ್ ಅನ್ಕೊಂಡಿದ್ದ. ಆದ್ರೆ ಇಂಚರ ಆಟಿಟ್ಯೂಡ್ ನೋಡಿ ಅವನ್ ಲೆಕ್ಕಾಚಾರ ಎಲ್ಲ ತಲ್ ಕೆಳಗಾಯ್ತು. ಅವನ್ ಈಗೋನು ಹರ್ಟ್ ಆಯ್ತು. ಸೊ ಅವನು ಹೊರಗಡೆ ಗಾರ್ಡನ್ವರ್ಗೂ ಹೋಗಿ ಅವಳಿಗೆ ಅಡ್ಡ ನಿಂತ. ಅವ್ನ್ ಮಾಡಿದ್ ನೋಡಿ ಇಂಚರ ಇರಿಟೇಟ್ ಆಗಿ, ಮಯೂರ್ ನನ್ಗೆ ಹೋಗೋಕ್ ಬಿಡು ಅಂತ ಹೇಳಿದ್ಲು. ಆಬ್ವಿಯಸ್ಲಿ ಹೋಗೋದ್ ಬಿಟ್ಟು ಇನ್ನೇನ್ ಬರುತ್ ನಿಂಗೆ ಅಂತ ಅವಳಿಗೆ ಒಂದೊಂದೇ ಪ್ರಶ್ನೆ ಕೇಳೋಕೆ ಶುರು ಮಾಡ್ದ. ಇಷ್ಟು ದಿನದಿಂದ ಅವನ್ ಮನ್ಸ್ನಲ್ಲಿರೋ ಸಿಟ್ಟನ್ನೆಲ್ಲ ಇವತ್ತು ಅವನು ಅಷ್ಟಷ್ಟಾಗೇ ಹೊರಗಡೆ ಹಾಕ್ತಿದ್ದ. ಆದ್ರೆ ಇಂಚರ ಈಗ್ಲೂ ತನ್ ಅಪ್ಪನ್ ಮಾತಿನ್ ಗುಂಗಲ್ಲೇ ಇದ್ಲು. ತಾನು ತನ್ ಮನೆಗೆ ಇಷ್ಟು ವರ್ಷದ ಮೇಲೆ ಮಗನ್ ಜೊತೆ ಬಂದ್ರೂ ತನ್ನನ್ನ ಗೆಸ್ಟ್ ತರ ಟ್ರೀಟ್ ಮಾಡಿದ್ದನ್ನ ಒಪ್ಕೊಳ್ಳೋಕೆ ಅವಳ ಮನಸ್ಸು ರೆಡಿ ಇರ್ಲಿಲ್ಲ. ಹಾಗಾಗಿ ಮಯೂರ್ ಸಾವಿರ ಪ್ರಶ್ನೆ ಕೇಳ್ತಿದ್ರೂ ಯಾವ್ ಮಾತು ಅವಳ ಕಿವಿ ಮೇಲ್ ಬೀಳ್ಲಿಲ್ಲ. ಅದ್ಯಾವ್ದಕ್ಕೂ ಅವಳು ಉತ್ತರಾನೂ ಕೊಡ್ಲಿಲ್ಲ. ಅವಳು ಹೀಗ್ ಮಾಡಿದ್ರಿಂದ ಮಯೂರ್ ಕೋಪ ಇನ್ನೂ ಜಾಸ್ತಿ ಆಯ್ತು. ಅವನು ಅದೇ ಕೋಪದಿಂದ, ನೀನು ನನಗ್ ಅನ್ಯಾಯ ಮಾಡಿದ್ಯಲ್ಲ, ನನ್ ಪ್ರೀತಿನ್ಕೊಂದು ಇನ್ನೊಬ್ಬನ್ ಜೊತೆ ಇದ್ಯಲ್ಲ, ಅದ್ರ ಬಗ್ಗೆ ನಿನಗೆ ಚೂರಾದ್ರೂ ನಾಚಿಕೆ ಅನ್ನೋದಿದ್ಯಾ ಅಂತ ಇಂಚರ ಕಡೆ ಕೋಪದಿಂದ ನೋಡ್ತಾ ಕೇಳ್ದ. ಅಯ್ಯೋ, ನಿನಗೆ ಹೇಗ್ ನಾಚಿಕೆ ಆಗತ್ತೆ? ನಾಚಿಕೆ, ಮಾನ, ಮರ್ಯಾದಿ ಎಲ್ಲ ಬಿಟ್ಟೋಳ್ ನೀನು. ಸಂಗಮ್ ಚಕ್ರವರ್ತಿ ಅಂತ ದೊಡ್ಡ ಬಿಸ್ನೆಸ್ ಮೆನ್ನ ಪಟಾಯಿಸಿ ನಿನ್ ಬಲೆಗ್ ಬೀಳಿಸ್ಕೊಂಡು ಅವನ್ ಜೊತೆ ರಾಯಲ್ ಲೈಫ್ ಲೀಡ್ ಮಾಡ್ತಿದ್ಯಲ್ಲ, ಅದೆಷ್ಟು ದುರಾಸೆ ಅಲ್ವಾ ನಿನ್ಗೆ? ಮೊದ್ಲು ನನ್ನ ಯೂಸ್ ಮಾಡ್ಕೊಂಡೆ, ಆಮೇಲೆ ನನಗಿಂತ ದೊಡ್ಡ ಬಿಸ್ನೆಸ್ ಮ್ಯಾನ್ ಸಂಗಮ್ ಅಂತ ಗೊತ್ತಾಗ್ತಿದ್ದ ಹಾಗೆ ಅವನ್ ಹಿಂದೆ ಬಿದ್ದೆ. ಸೀರಿಯಸ್ಲಿ, ನೀನು ಅದ್ ಯಾವ ತರ ಹೆಂಗ್ಸು ಅಂತ ಗೊತ್ತಾ ನಿನಗೆ? ಮತ್ತೆ ಆ ಮಗು ಹ ಅಂತ ವ್ಯಂಗ್ಯವಾಗಿ ಹೇಳ್ತಿದ್ದ ಹಾಗೆ ಇಂಚರಾಗೆ ಸಿಟ್ಟು ತಡೆಯೋಕಾಗ್ಲಿಲ್ಲ. ತನ್ ಬಗ್ಗೆ ಏನೇ ಹೇಳಿದ್ರೂ ಅವಳು ಸಹಿಸ್ಕೊಂಡ್ಬಿಡ್ತಿದ್ಲು. ಆದ್ರೆ ತನ್ ಮಗನ್ ಬಗ್ಗೆ ಹೇಳಿದ್ರಿಂದ ಸಹಿಸ್ಕೊಳ್ಳೋಕೆ ಅವಳಿಗೆ ಸಾಧ್ಯ ಆಗ್ಲಿಲ್ಲ. ಅವಳ ಕೋಪದಿಂದ ಅವನ್ ಮಾತನ್ನ ಅರ್ಧಕ್ಕೆ ತಡೆದು ಇನಫ್ ಅಂತ ಕಿರ್ಚಿದ್ಲು. ಅವಳ ಕಣ್ಣೀರು ಧಾರಾಕಾರವಾಗೇ ಸುರಿತಾ ಇದ್ರೂನು ಕೇರ್ ಮಾಡ್ದೆ ಅವನ್ ಕಡೆ ನೋಡ್ತಾ, ಎನಫ್ is enough Mayur, ನನ್ ಮಗನ್ ಹೆಸರು ತೆಗಿಬೇಡ. ಇನ್ ಒಂದೇ ಒಂದು ಶಬ್ದ ನನ್ ಮಗನ್ ಬಗ್ಗೆ ಆಡಿದ್ರು ನಾನ್ ಸುಮ್ನಿರಲ್ಲ. ಅಷ್ಟಕ್ಕೂ I don't want to prove anything to you. ಅಲ್ಲ, ನಾನ್ ಯಾರ್ ಜೊತೆ ಇದ್ದೀನಿ, ಯಾರನ್ ಪಟಾಯಿಸಿದೀನಿ, ನನ್ ಮಗು ಅಪ್ಪ ಯಾರು ಅನ್ನೋದೆಲ್ಲ ನಾನ್ ಯಾಕ್ ನಿನಗ್ ಪ್ರೂವ್ ಮಾಡ್ಬೇಕು? ಇದಕ್ಕೂ ನಿನಗೂ ಏನ್ ಸಂಬಂಧ? ಕಣ್ಣಾರೆ ಕಂಡ್ರು ಪ್ರಮಾಣಿಸ್ ನೋಡು ಅಂತಾರೆ. ಹಾಗಿದ್ಮೇಲೂ ನೀನು ಪ್ರೀತ್ಸಿ ಮದ್ವೆ ಆಗ್ಬೇಕಾಗಿದ್ ನನ್ನನ್ನ ಏನಾಯ್ತು ಏನ್ ಕತೆ ಅಂತಾನು ವಿಚಾರಿಸ್ದೆ ಹಾಗೆ ಹೊರಟೋದೆ. ಈಗ ಯಾವ ರೈಟ್ಸ್ ಮೇಲೆ ನನ್ ಮುಂದೆ ನಿಂತು ಪ್ರಶ್ನೆ ಮಾಡ್ತಿದ್ಯಾ ಅಂತ ಕೇಳಿದ್ಲು. ಓಹೋ, ಏನ್ ನಿನ್ ಮಾತಿನ ಅರ್ಥ? ಏನ್ ಬೇಕಾಗಿತ್ತು ನಿನಗೆ? ನೀನು ನನಗ್ ಮೋಸ ಮಾಡಿ ಸಿಕ್ಕಾಕೊಂಡ್ಬಿಟ್ರುನೂ ನಾನ್ ನಿನ್ನ ನಂಬೇಕಿತ್ತಾ?
ನಿನ್ ಬಣ್ಣ ಬಯಲಾದ್ಮೇಲೂ ಅದನ್ನ ಒಪ್ಕೊಂಡು ನಿನ್ನೆ ಮದ್ವೆ ಆಗ್ಬೇಕಿತ್ತ? ಲುಕ್, ನಮ್ಮಿಬ್ಬರ ಮದ್ವೆ ಫಿಕ್ಸ್ ಆಗಿತ್ತು, ಎಂಗೇಜ್ಮೆಂಟ್ ಕೂಡ ಆಗಿತ್ತು, ಲೈಫ್ ಎಷ್ಟು ಪರ್ಫೆಕ್ಟ್ ಆಗಿ ಹೋಗ್ತಾ ಇತ್ತು. ಆದ್ರೆ ನೀನು ಎಲ್ಲ ಹಾಳ್ ಮಾಡ್ಬಿಟ್ಟೆ. ನನ್ ಪ್ರೀತಿಗೆ ಸ್ವಲ್ಪನಾದ್ರೂ ಬೆಲೆ ಕೊಟ್ಟಿದ್ದಿದ್ರೆ ನೀನ್ ಹೀಗ್ ಮಾಡ್ತಿರ್ಲಿಲ್ಲ ಅಂತ ಹೇಳ್ದ. ಏನು? ಏನ್ ಹೇಳ್ದೆ ನೀನು? ಪ್ರೀತಿ? ಪ್ರೀತಿ ಏನು ಅಂತ ಗೊತ್ತಾ ನಿನಗೆ? ಪ್ರೀತಿ ಅಂದ್ರೇನೆ ನಂಬಿಕೆ, ಗೌರವ. ಪ್ರೀತಿಲಿ ಮುಖ್ಯವಾಗಿರ್ಬೇಕಾಗಿದ್ದಿದ್ದೇ ನಂಬಿಕೆ. ನಂಬಿಕೆನೇ ಇಲ್ಲ ಅಂದ್ರೆ ಅದು ಪ್ರೀತಿನೇ ಅಲ್ಲ. ನೀನು ನನ್ ಮೇಲೆ ಯಾವ ನಂಬಿಕೆನೂ ಇಟ್ಟಿರ್ಲಿಲ್ಲ, ನನ್ನನ್ನ ಗೌರವಿಸ್ಲೂ ಇಲ್ಲ. ಯಾವ ಟೈಮ್ನಲ್ಲಿ ನೀನ್ ನನ್ ಜೊತೆ ಇದ್ದು ನನ್ ಮೇಲೆ ನಂಬಿಕೆ ಇಟ್ಟು ಸಪೋರ್ಟ್ ಮಾಡ್ಬೇಕಿತ್ತೋ ಅವತ್ತು ನೀನು ನನ್ ಜೊತೆ ನಿಲ್ದೆ ನನ್ ಪ್ರೀತಿನ ಒದ್ದು ನಾನ್ ಕೈ ಮುಗ್ದು ಬೇಡ್ಕೋತಿದ್ರು ಕೇಳ್ದೆ ನನ್ನ ಒಬ್ಬಂಟಿ ಮಾಡಿ ಹೊರಟೋದೆ. ಈಗ ದೊಡ್ಡದಾಗಿ ಮೋಸ ಮಾಡ್ದೆ, ಇನ್ನೊಬ್ಬನ್ನ ಪಟಾಯಿಸ್ದೆ ಅಂತೆಲ್ಲ ಹೇಳ್ತಾ ಬಂದಿದ್ಯಾ. ನಾಚಿಕೆ ಆಗ್ಬೇಕಾಗಿರೋದು ನನಗಲ್ಲ, ನಿನಗೆ ಅಂತ ಬೈದ್ಲು. ಈಗ ಅವಳಿಗೆ ಯಾರ್ ಮುಂದೂ ತನ್ ತಪ್ಪಿಲ್ಲ ಅಂತ ಪ್ರೂವ್ ಮಾಡೋದು ಬೇಕಿರ್ಲಿಲ್ಲ. ಮಯೂರ್ ಕೋಪದಲ್ಲಿ ಹೇಳಿದ ಮಾತ್ ಕೇಳಿ ಇಂಚರಾನು ತನ್ ಮನ್ಸಿನ್ ಮಾತೇನೋ ಹೇಳ್ಬಿಟ್ಲು. ಆದ್ರೆ ಈಗ ಅದನ್ನೆಲ್ಲ ಹೇಳಿ ಏನೂ ಪ್ರಯೋಜನ ಇಲ್ಲ ಅಂತ ಅವಳಿಗನ್ನಿಸ್ತು. ನೋಡು ಮಯೂರ್, ಈಗ ಇದನ್ನೆಲ್ಲ ಮಾತಾಡಿ ಏನೂ ಯೂಸ್ ಇಲ್ಲ ಅಂತ ನಿನಗೂ ಗೊತ್ತು. ನೀನೀಗ ದೀಪಿಕಾನ ಮದ್ವೆ ಆಗೋಕ್ ಹೊರಟಿದ್ಯಾ. Respect your decision. ಇನ್ನ ನನ್ ಬಗ್ಗೆ ಹೀಗ್ ಪ್ರಶ್ನೆ ಕೇಳೋದು, ಮಾತಾಡೋದು ಚೆನ್ನಾಗಿರಲ್ಲ. ನನ್ ಲೈಫ್ನ ನಾನ್ ನೋಡ್ಕೋತೀನಿ ಅಂಡ್ ನಾನು ನನ್ ಲೈಫಲ್ಲಿ ತುಂಬಾ ಖುಷಿಯಾಗಿದ್ದೀನಿ ಅಂತ ಹೇಳಿ ಇಂಚರ ಅಲ್ಲಿಂದ ಹೊರಡೋಕ್ ನೋಡಿದ್ಲು. ಆದ್ರೆ ಮಯೂರ್ ಅವಳಿಗೆ ಹೋಗೋಕ್ ಬಿಡದೆ ಅವಳ ಕೈ ಹಿಡ್ಕೊಂಡು, ನಾನೇನು ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದನ್ನ ನಿನ್ನಿಂದ ಕೇಳಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀನ್ ಖುಷಿಯಾಗಿರ್ದೆ ಏನೋ ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ನ ಪಟಾಯಿಸಿದ್ಯಾ ಅಲ್ಲ. ಅವತ್ ರಾತ್ರಿ ಹೋಟೆಲ್ನಲ್ಲಿ ಮಲ್ಗಿದ್ಯಲ್ಲ, ಆ ಎಕ್ಸ್ಪೀರಿಯನ್ಸ್ಗಿಂತ ಚೆನ್ನಾಗಿದ್ಯಾ ಇದು? ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆ ದೀಪಿಕಾ ಅದ್ ಹೇಗ್ ನಿನ್ ತಂಗಿ ಆದ್ಲು ಅಂತ. ಅವಳಿಗೂ ನಿನಗೂ ಭೂಮಿ ಆಕಾಶಕ್ಕಿರೋ ಅಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ದ. ಇಂಚರ ಮಯೂರಿಂದ ಕೈ ಬಿಡಿಸ್ಕೊಂಡು ಹೊರಡ್ಬೇಕು ಅನ್ಕೊಂಡೋಳು ದೀಪಿಕಾ ಹೆಸರು ಕೇಳಿ ಅಲ್ಲೇ ನಿಂತ್ಲು. ಅವನು ಮತ್ತೆ ತನ್ ಕ್ಯಾರೆಕ್ಟರ್ ಮೇಲೆ ಬೆರಳ್ ತೋರ್ಸಿ ಮಾತಾಡಿದ್ದು ಅಲ್ದೆ ದೀಪಿಕಾನ ಹೊಗಳಿದ್ ಕೇಳಿ ಇಂಚರಾಗೆ ಮೈಯೆಲ್ಲ ಉರ್ದೋಯ್ತು. ಅವಳು ಕೋಪದಿಂದ ಹಿಂದೆ ತಿರುಗಿ, ಲಿಸನ್, ನೀನು ನನ್ ಬಗ್ಗೆ ಏನ್ ಅನ್ಕೊಂಡ್ರು ನಾನ್ ಕೇರ್ ಮಾಡಲ್ಲ. ಅವತ್ ರಾತ್ರಿ ಏನ್ ನಡೀತು ಅಂತ ನಿನಗ್ ಗೊತ್ತಿಲ್ಲ ಅಂದ್ರೆ ಬಾಯ್ ಮುಚ್ಕೊಂಡು ಸುಮ್ನಿರೋದನ್ನ ಕಲಿ. ಯಾವ್ ದೀಪಿಕಾನ ನೀನು ಇಷ್ಟೊಂದು ಹೊಗಳ್ತಿದ್ಯೋ ಅವಳು ಅಂತ ಮಯೂರ್ ಕಾಲರ್ ಪಟ್ಟಿ ಹಿಡ್ಕೊಂಡು ಕೋಪದಲ್ಲಿ ದೀಪಿಕಾ ಬಗ್ಗೆ ಹೇಳೋಕ್ ಹೊರಟ್ಲು. ಆದ್ರೆ ಅಷ್ಟ್ರಲ್ಲಿ ದೀಪಿಕಾ ಅಲ್ಲಿಗ್ ಬಂದ್ಲು.
ಅಕ್ಕ ಅಂತ ಜೋರಾಗ್ ಕೂಗ್ತಾ ದೀಪಿಕಾ ಮಯೂರ್ ಮತ್ತೆ ಇಂಚರ ಹತ್ರ ಬಂದ್ ನಿಂತ್ಲು. ಏನ್ ಮಾಡ್ತಿದ್ಯಾ ನೀನು? ಬಿಡು ಮಯೂರ್ನ ಅಂತ ಮಯೂರ್ ಕಾಲರ್ ಹಿಡ್ದಿರೋ ಇಂಚರ ಕೈ ತೆಗೀತಾ ಹೇಳದ್ಲು. ದೀಪಿಕಾ ಮಯೂರ್ನ ಅವಮಾನದಿಂದೇನೋ ಬಚಾವ್ ಮಾಡಿದ್ಲು. ಆದ್ರೆ ಮಯೂರ್ ಮನ್ಸ್ನಲ್ಲಿ ಇನ್ನು ಇಂಚರ ಅವತ್ ರಾತ್ರಿ ನಡೆದಿರೋ ಘಟ್ನೆ ಬಗ್ಗೆ, ದೀಪಿಕಾ ಬಗ್ಗೆ ಏನ್ ಹೇಳೋಕ್ ಹೊರಟಿದ್ಲು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಇತ್ತು. ನೀನ್ ದೀಪಿಕಾ ಬಗ್ಗೆ ಏನ್ ಹೇಳ್ತಿದ್ದೆ ಇಂಚರ ಅಂತ ಒತ್ತಿ ಒತ್ತಿ ಕೇಳ್ದ ಮಯೂರ್. ಇವಾಗ ಇಂಚರ ಬಾಯ್ ಬಿಟ್ರೆ ದೀಪಿಕಾ ಬಣ್ಣ ಮಯೂರ್ ಎದುರು ಬದ್ಲಾಗೋದು ಗ್ಯಾರಂಟಿ. ಬಟ್ ದೀಪಿಕಾ ಇದನ್ನ ಹೇಗ್ ತಡಿತಾಳೆ?
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.